ಹಾಸನ ನಗರದ ಕುವೆಂಪು ರಸ್ತೆ ಬಳಿ ಇರುವ ಲಯನ್ಸ್ ಸೇವಾ ಸಂಸ್ಥೆಯಲ್ಲಿ ಲಯನ್ಸ್ ಕ್ಲಬ್ನಲ್ಲಿ ನಡೆದ ಲಯನ್ಸ್ ಕ್ಲಬ್ ಹಾಸನ ಯಗಚಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ಜಿ.ಎಸ್. ಶ್ರೀಧರ್, ಕಾರ್ಯದರ್ಶಿಯಾಗಿ ಎಸ್.ಎಸ್. ಲೋಹಿತ್ ಕುಮಾರ್, ಖಜಾಂಚಿಯಾಗಿ ಸಿಎಲ್ ಶಿವಕುಮಾರ್ ಅಧಿಕಾರ ಸ್ವೀಕರಿಸಿದರು. ಲಯನ್ಸ್ ಕ್ಲಬ್ ಹಾಸನ ಯಗಚಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಫಾಸ್ಟ್ ಕ್ಯಾಬಿನೆಟ್ ಕಾರ್ಯದರ್ಶಿ ಲಯನ್ಸ್ ಅನಿಲ್ ಕುಮಾರ್ ಯಶಸ್ವಿಯಾಗಿ ನಡೆಸಿಕೊಟ್ಟರು. ನಂತರ ಉದ್ದೇಶಿಸಿ ಮಾತನಾಡಿ, ಲಯನ್ಸ್ ಕ್ಲಬ್ ಎಂದರೆ 100ಕ್ಕೆ 100ರಷ್ಟು ಸೇವೆ ನೀಡುವ ಸಂಸ್ಥೆಯಾಗಿದೆ. ಇಂಡಿಯನ್ಸ್ ಲಯನ್ಸ್ಗೆ ವಿಶೇಷವಾದ ವರ್ಷವಾಗಿದ್ದು ಗೋಲ್ಡನ್ ವರ್ಷವಾಗಿದೆ. ಸ್ವಯಂ ಪ್ರೇರಿತವಾಗಿ ಸೇವೆ ಕೆಲಸ ಮಾಡುವುದಕ್ಕೆ ಯಾವುದೇ ಸರ್ಕಾರಿ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ನಾನು ಸ್ವಂತವಾಗಿ ಸೇವಾ ಮನೋಭಾವ ಇಟ್ಟುಕೊಂಡು ಕೆಲಸ ಮಾಡಲು ಲಯನ್ಸ್ನಲ್ಲಿ ಕೆಲಸ ಮಾಡಲು ಅವಕಾಶವಿದೆ ಎಂದರು. ಸೇವೆ ಮಾಡುವ ಮೂಲಕ ಯಾರು ಬೇಕಾದರೂ ಬೆಳೆಯಬಹುದಾಗಿದೆ. ಬಡವರನ್ನು ಗುರುತಿಸಿ ಕೈಲಾದ ಸಹಾಯ ಹಸ್ತ ಮಾಡುವುದು, ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅನುಕೂಲವಾಗುವ ಸಹಕಾರ ಕೊಡುವುದು, ಮೂಲಭೂತ ಸೌಕರ್ಯ ಕಲ್ಪಿಸುವುದು ಪ್ರಮುಖ ಉದ್ದೇಶವಾಗಿದೆ ಎಂದು ಕಿವಿಮಾತು ಹೇಳಿದರು. ಲಯನ್ ಸೇವೆ ಮಾಡುವ ಮೂಲಕ ಮತ್ತೊಬ್ಬರಿಗೆ ಪ್ರೇರಿತವಾಗಿ ಜಾಗೃತಿ ಮೂಡಿಸುತ್ತಿದೆ. ನಾವು ಮಾಡುವ ಯಾವುದೇ ಕೆಲಸವನ್ನು ಸ್ವಯಂ ಪ್ರೇರಿತವಾಗಿ ಮಾಡುತ್ತಿದ್ದೇವೆ ಎಂದು ಉದ್ದೇಶ ತಿಳಿಸಿದರು. ಕಾರ್ಯಕ್ರಮದಲ್ಲಿ ವೈದ್ಯರಾಗಿ ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ನಾಗೇಶ್ ಆರಾಧ್ಯ, ಡಾಕ್ಟರ್ ಅನೂಪ್ ಇವರನ್ನು ಸನ್ಮಾನಿಸಿ ಗೌರವಿಸಿದರು. ಲಯನ್ಸ್ ಕ್ಲಬ್ ಹಾಸನ ಯಗಚಿ ಪದಾಧಿಕಾರಿಗಳು ವಿವಿಧಗಳಲ್ಲಿ ಪ್ರಶಸ್ತಿ ಪಡೆದವರನ್ನು ಇದೇ ವೇಳೆ ಗೌರವಿಸಿದರು.
National President Lions APC. ಈ ವರ್ಷ ನಾನು ತುಂಬ ಇನ್ಸ್ಟಲೇಷನ್ ಮಾಡಿದ್ದೇನೆ and I attended so many installation ceremonies also. Everywhere, wherever I go, invariably all the clubs, around 4, 5, 6 members ಅನ್ನು they have taken to their clubs. For example, Lions Club Hassan, 50 members, 50 new members in one shot in one year. It is phenomenal. I mean, no words to compliment. It's a wonderful achievement. And today also I think five ಹೊಸ ಮೆಂಬರ್ಸ್ ಬರ್ತಾ ಇದ್ದಾರೆ ಈ ಕ್ಲಬ್ಗೆ. ನನ್ನ home club Mangalore Highland installation day 10 ಹೊಸ ಮೆಂಬರನ್ನು ಇಂಡಕ್ಟ್ ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ 2024-25ನೇ ಸಾಲಿನ ಅಧ್ಯಕ್ಷರಾಗಿ ಈಗ ನಿರ್ಮಿಸಿದ ಬಿಕೆ ಭಗವಾನ್, ನಿರ್ಗಮನ ಖಜಾಂಚಿ ಪ್ರತಾಪ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ HR Chandregowda, Jersey Tilak Gowda, Keshavamurthy, Hassan Lions Club ಅಧ್ಯಕ್ಷ ಎಚ್ ರಮೇಶ್, ಕಾರ್ಯದರ್ಶಿ ಸಿ ಶಿವಸ್ವಾಮಿ, ಖಜಾಂಚಿ HR Channegowda ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ನಿರೂಪಣೆಯನ್ನು ಡಾಕ್ಟರ್ ರಾಕೇಶ್, ಡಾಕ್ಟರ್ ವಿಶಾಲಾಕ್ಷಿ ನಡೆಸಿಕೊಟ್ಟರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.